ಅತ್ತಿರಿ ಮೈದಾ ಹಿಟ್ರಿ.
ಹಾಂ ಇಡು. ಈಗ deepawali ಹಬ್ಬ ಬಂತು, shankarapali ಮಾಡೋಣ. ಅದಕ್ಕೆ ಏನೇನು ಬೇಕೋ ಅದು ಹೇಳ್ತೀನಿ.
ಹಾಂ
ಪೂಜೆ ಮೈದಾ ಹೆಂಗೆ ತೊಳೆದಂದ್ರೆ ಹಿಂಗೆ ಸಪಾಟ್ ಬಟ್ಲನ್ನು ತೊಳೆದಿಲ್ಲ, ಹಿಂಗೆ ಉದುರು ಉದುರು ಹಾಕಿನೂ ತೊಳೆದಿಲ್ಲ.
ಹಾಂ
ಬಟ್ಲ ತುಂಬಾನು ಸ್ವಲ್ಪ ಹೊಯ್ದೆಲ್ಲ ಪ್ರೆಸ್ ಮಾಡಿ ಹಿಂಗೆ ಮ್ಯಾಗ ಇಷ್ಟ ಬೇಕು.
ಹಾಂ ಈ ಥರ ತೊಗೋಬೇಕು.
ಹಾಂ, ಈ ಥರ ತೊಗೋಬೇಕು. ಮೂರು ಬಟ್ಲ ಮೈದಾ, ಮೂರು ಬಟ್ಲಿಗೆ ಒಂದು ಬಟ್ಲ ಸಕ್ಕರೆ ಬೀಸಿದ್ದು, ಮತ್ತು ಅರ್ಧ ತುಪ್ಪ ಅರ್ಧ ಎಣ್ಣೆ, ಮತ್ತು ಒಂದು ಬಟ್ಲ ಹಾಲು, ಮತ್ತು ಚಿರೋಟಿ ರವೆ ಸಣ್ಣ ರವೆ, ಸ್ವಲ್ಪ ಉಪ್ಪು. ಈಗ ಹಿಟ್ಟು ಹೆಂಗೆ ನಾದದು ಅದನ್ನು ಹೇಳ್ತೀನಿ.
ಹಾಂ
ಮೊದಲು ಇವು ಒಂದು ಬಟ್ಲ ಹಾಲವಲ್ಲ, ಇವು ಬಿಸಿ ಮಾಡಿ ತೊಗೋತೀನಿ.
ಹಾಂ ರೀ ಅತ್ತಿ,
ಹ್ಞೂ, ಸ್ವಲ್ಪ ಬಿಸಿ ಮಾಡಬೇಕೆ. ಹಾಂ, ಈಗ ಹಾಲು ಕಾದಾವ ಪೂಜಾ, ಸ್ವಲ್ಪ ಕಾಯ್ಬೇಕಾ.
ಸ್ವಲ್ಪ ಮಾಡಬೇಕು. ಹಾಂ ರೀ. ಹಾಂ,
ಈಗ ಬಂದ್ ಮಾಡ್ತೀನಿ. ಈಗ ಸಕ್ಕರೆ ಹಾಕು.
ಸಕ್ಕರೆ ಹಾಕ್ಲ್ರಿ?
ಹ್ಞೂ
ಒಂದು ಬಟ್ಲು ಸಕ್ಕರೆ.
ಹ್ಞೂ ಒಂದು ಬಟ್ಲು ಸಕ್ಕರೆ. ಹಾಂ ಹಾಕು. ಹ್ಞೂ, ಕರಗಬೇಕು, ಫುಲ್ಲು ಕರಗಬೇಕು.
ಹಾಂ,
ಆಮ್ಯಾಗ ಈ ತುಪ್ಪ.
ಇದು ಹಾಕ್ಲ್ರಿ ಈಗ.
ಹ್ಞೂ, ತುಪ್ಪ ಹಾಕು. ಹ್ಞೂ, ಸಕ್ಕರೆ ಎಲ್ಲ ಕರಗಬೇಕು ಇದ್ರಾಗೇನು. ಹ್ಞೂ, ಎಲ್ಲ ಕರಗಬೇಕು. ಭಾಳ ಬಿಸಿ ಬಿಸಿ ಹಾಕೋದಿಲ್ಲ ನಾ, ಅದ ಹೇಳಿದ ಸ್ವಲ್ಪ ಕೋಮಟ.
ಸ್ವಲ್ಪ ಬೆಚ್ಚಗಿರ್ಬೇಕಷ್ಟೆ.
ಹಾಂ, ಸ್ವಲ್ಪ ಬೆಚ್ಚಗಿರ್ಬೇಕು. ಈಗ ಎರಡು ಚಮಚ ಚಿರೋಟಿ ರವೆ ಹಾಕೋಣ, ಎರಡೇ ಚಮಚ, ಸ್ವಲ್ಪ ಚಂದ ಪಳ್ಳಾತ.
ಹಾಂ ರೀ.
ಹಾಂ ಹ್ಞೂ, ಈಗ ಹಿಂಗೆ ಇದು ಮಾಡೋದು, ಮಿಕ್ಸ್ ಮಾಡ್ಕೊಳ್ಳೋದು ಚೆನ್ನಾಗಿ.
ಹಾಂ ಹಾಂ ಮೈದಾ ಮತ್ತು ರವೆ ಮಿಕ್ಸ್ ಮಾಡ್ಕೊಳ್ಳೋದು
ಹಾಂ ಹ್ಞೂ, ಒಂದು ಚೀಟ್ಕಿ ಒಂದು ಚೀಟ್ಕಿ ಟೇಸ್ಟ್ ಸಲುವಾಗಿ ಉಪ್ಪು.
ಅಷ್ಟೆ.
ಹ್ಞೂ, ಇಷ್ಟು ಹಾಲು ಸಕ್ಕರೆ ತುಪ್ಪ ಹಾಕಿ ಕರ್ಗಿಸಿವಲ್ಲ, ಈಗ ಇದು ಹಾಕೋತ ಹೋಗೋದು.
ಹಾಂ ರೀ. ಹಾಂ, ಈ ಹಾಂ
ಈಗ ನೀ ಚಮಚಲೆ ತಿರು, ನಾ ಹಾಕ್ತೀನಿ.
ಹಿಟ್ಟನ್ನೇ ಮಿಕ್ಸ್ ಮಾಡೋದು ಚಲೋ.
ಹ್ಞೂ, ಯಾರೀಗ ನೀ ಹಾಲಿನ ಐವಜಿ ನೀರು ಹಾಕ್ಬೋದು ಒಂದು ಕಪ್. ಹಾಂ ಹಾಂ, ನೀರನ್ನು ಹಾಕ್ಬೋದು.
ನೀರನ್ನ ಹಾಕ್ಬೋದು ರೀ.
ಹ್ಞೂ, ಈಗ ಕೈಲೇ ಮಾಡೋದು. ಹ್ಞೂ, ಥೋಡೆ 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 ಹಾಕೋತ ಹೋಗೋದು. ಭಾಳ ಜೋರು ಹಾಕಿ ಇದಕ್ಕೆ ನಾದಬಾರ್ದು.
ನೋಡಿ ಹಾಕೋದ್ರಿ.
ಹಾಂ, ನೋಡಿ ನೋಡಿ ಹಾಕೋದು ಹಾಕೋದು ಖರೆ. ಭಾಳ ಹಿಂಗೆ ಹಿಂಗೆ ಭಾಳ ಜೋರು ಹಾಕಿ ನಾದೋದಿಲ್ಲ ಇದು.
ಹಾಂ ಹಾಂ
ಹ್ಞೂ
ಅಷ್ಟೆಲ್ಲ ಹಾಲು ಹತ್ತವೇನ್ರಿ ಅತ್ತಿ ಇದಕ್ಕೆ?
ಹ್ಞೂ, ಹತ್ತಾವ ಹತ್ತಾವ ಹತ್ತಾವ. ಅದು ಬರೋಬ್ಬರ ಪ್ರಮಾಣ ಅದು ಅದ್ರದ್ದು. ಹಾಂ, ಥೋಡೆ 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 ಹಾಕೋತ ಹೋಗೋದು, ಒಮ್ಮೆ ಹಾಕೋದಿಲ್ಲ.
ಹಾಂ
ಹ್ಞೂ ಆಯ್ತು.
ಹಾಂ ಇಷ್ಟೆಲ್ಲ ಹತ್ತದ ರೀ.
ಹ್ಞೂ ಹತ್ತು ಇಷ್ಟೆಲ್ಲ ಹತ್ತದ. ಈಗ ಹಿಂಗಾಯ್ತಿಲ್ಲ, ಒಂದು ಹತ್ತು ನಿಮಿಷ ಬಿಡೋದು ಪೂಜಾ.
ಹಾಂ ರೀ ಅತ್ತಿ. ಹಾಂ,
ಹಾಂ, ಗಟ್ಟಿ ಆಗ್ತದೆ. ಒಂದು ಸ್ವಲ್ಪ ನಿಮಗೇನೋ ಇನ್ನೊಂದು ಜರ ಮೆತ್ತಗೆ ಉಳ್ದದಪ್ಪ ಅನ್ನೋಣ ಒಂದು ಎರಡು ಚಮಚ ಮೈದಾ ಹಾಕೋದು. ಹಾಂ ಹಾಂ ಮೈದಾ ಹಾಕೋದು ಮೆತ್ತಗಾಗ್ಬೇಕು, ಭಾಳ ಗಟ್ಟಿ ಆಗಬಾರ್ದು.
ಹಾಕೋಬೋದು ರೀ ಇದು. ಹಾಂ
ಹ್ಞೂ ಹಾಂ ಅಲ್ಲ, ಈಗ ಒಂದು ಹತ್ತು ನಿಮಿಷ ಬಿಡೋದು, ಭಾಳ ಇಲ್ಲ, ಒಂದು ಹಾಂ ಹತ್ತು ನಿಮಿಷ ಬಿಡೋದು.
ಹಾಂ ರೀ ಅತ್ತಿ.
ಈಗ ಇದಕ್ಕೆ ಮುಚ್ಚಿಡೋಣ.
ಹಾಂ ರೀ ಅತ್ತಿ.
ಹಾಂ
ಅಷ್ಟೊತ್ತರ ನಾ ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ ರೀ.
ಹಾಂ ಹ್ಞೂ ಈಗ ಹಿಟ್ಟು ನಾದಿ ಹತ್ತು ನಿಮಿಷ ಆಯಿತು. ಈಗ ಎಣ್ಣೆ ಕಾಯ್ತನ ಲಟ್ಸೋಣ.
ಹೌದು ರೀ ಅತ್ತಿ. ಹಾಂ ರೀ ಅತ್ತಿ.
ಹ್ಞೂ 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 ಹಿಂಗದ ನೋಡಿ, ಹಿಂಗೆ ಮೆತ್ತಗಿರ್ಬೇಕು.
ಹಿಂಗೆ ಮೆತ್ತಗೆ ಆಗ್ಬೇಕಲ್ರಿ ಅತ್ತಿ?
ಹ್ಞೂ ಹ್ಞೂ ಅಂದ್ರೆ ಲಟ್ಸಕ್ಕೆ ತ್ರಾಸ ಆಗಲ್ಲ.
ಹಾಂ ಹಾಂ.
ಹ್ಞೂ ಈಗ ಇದು ಒಂದು ಒಳ್ಳೆ
ಈಗೇನು ಮಾಡೋದ್ರತಿ?
ಈಗ ಲಟ್ಟಿಸ್ತೀನಿ.
ಲಟ್ಟಿಸ್ತೀರಿ?
ಹಾಂ
ದಪ್ಪೆ ಲಟ್ಟಿಸ್ಕೋಬೇಕಲ್ರಿ?
ಹಾಂ ದಪ್ಪ ಲಟ್ಟಿಸ್ಬೇಕು, ತೋರಿಸ್ತೀನಿ ಹೆಂಗಿರ್ಬೇಕು.
ಹಾಂ
ಹಾಂ, ಹಿಂಗೆ ಜಾಡಿರ್ಬೇಕು, ಹಿಂಗೆ ದಪ್ಪ ಇರಬೇಕು. ಹ್ಞೂ ಹ್ಞೂ ನೋಡಿ ಈ ಥರ ಹಿಂಗಿರ್ಬೇಕು.
ಹಾಂ
ಹಾಂ,
ಹಾಂ ರೀ ಅತ್ತಿ.
ಈಗ ಕಟ್ ಮಾಡೋಣ. ಹ್ಞೂ
ಹಾಂ,
ತೆಗಿತೀನಿ ಇದೆಲ್ಲ ಸ್ವಲ್ಪ.
ಸೈಡಿಂದಲೇ ಕಟ್ ಮಾಡ್ಕೊಳ್ಳೋ ಫಸ್ಟ್.
ಹ್ಞೂ ಹ್ಞೂ ಸೈಡಿಂದೆಲ್ಲ ಕಟ್ ಮಾಡಿಕೊಂಡು ಸಣ್ಣ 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 ಕ ಇದು ಮಾಡೋದು shankarapali. ಪೂಜಾ ಎಣ್ಣೆಗೆ ಹಾಕೋಣ,
ಹಾಂ ರೀ ಅತ್ತಿ.
ಸಾವಕಾಶ ಕರಿಬೇಕು.
ಹಾಕ್ಲ್ರಿ ನಾ?
ಹಾಂ ಹಾಂ ಸಣ್ಣ ಇಡು ಗ್ಯಾಸ.
ಗ್ಯಾಸ್ ಸಣ್ಣಿಟ್ಟು ಹಾಕಬೇಕು.
ಹಾಂ, ಕಾಯಬೇಕು ಎಣ್ಣೆ, ಸಣ್ಣಿಟ್ಟು ಹಾಕ್ಬೇಕು.
ಹಾಂ ರೀ. ಹಾಕ ಮುಂದೆ ಮಾತ್ರ ಹಳವು ಹಾಕಬೇಕು.
ಹಾಂ ಹಾಂ ಚಂದ ಸಾವಕಾಶ ಕರಿಬೇಕಿದು.
ಕೆಂಪು ಕರಿಬೇಕಲ್ರಿ?
ಹಾಂ ಹಾಂ ಬ್ರೌನ್ ಕಲರ್ ಬರಬೇಕು.
ಹಾಂ ರೀ. ಹಾಂ
ಜೋರು ಇಡೋಣ ಏನಾಗ್ತದ, ಭಾಳ ಜ ಗ್ಯಾಸ ಹೊತ್ತತಾವೆ, ಭಾಳ ಲಘು ಕೆಂಪಾಗ್ತಾವೆ ಮತ್ತು ಒಳಗೆ ಮೆತ್ತಗೊಳಿತದೆ.
ಹಾಂ.
ನೀ
ಅತ್ತಿ ನೋಡ್ರಿ.
ಹಾಂ, ಈಗ ಇವು ಆಗ್ಯಾವ ಪೂಜಾ.
ಹಾಂ,
ಸ್ವಲ್ಪ ಇನ್ನೊಂದು ಜರ ನಿಮಗೆ ಕೆಂಪು ಬೇಕಾದ್ರೆ ಇದಕ್ಕೆ ಸ್ವಲ್ಪ ಕೆಂಪು ಮಾಡ್ಬೋದು.
ಕೆಂಪು ಮಾಡ್ಬೋದು.
ಏನು ಹಿಂಗೆ ಗುಳಿ ಗುಳಿ ಬರ್ಲತ್ತಾವಲ್ಲ, ಅದು ಸ್ವಲ್ಪ ಶಾಂತ ಆಯ್ತಲ್ಲ, ತೆಗೆ.
ಹಾಂ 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 ತೆಗಿಲ್ರಿ.
ಹ್ಞೂ ಈಗ ತೆಗಿ. ಪೂರಾ ಎಲ್ಲ ಎಣ್ಣೆ ಜಾನ.
ಹಾಂ ರೀ.
ಹ್ಞೂ ಗ್ಯಾಸ್ ಮೀಡಿಯಮ್ ಇಡೋದು.
ಹಾಂ.
ಹ್ಞೂ ಎಲ್ಲ ಎಣ್ಣೆ ಟನ್ ಟಡಾನ್, Deepavali shankarapali ರೆಡಿ.
ಟನ್ ಟನ್. shankarapali ಹೆಂಗೆ ಮಾಡೋದು ನಮ್ಮ ಅತ್ತಿ ಭಾಳ ಸೊಪ್ಪು ಪದ್ಧತಿನ ಹೇಳ್ಕೊಟ್ರು.
ನೀವು ಮಾಡಿ ನೋಡ್ರಿ. ನೀವು shankarapali ಹ್ಯಾಂಗೆ ಮಾಡ್ತೀರಿ ನಮಗೆ ಕಮೆಂಟ್ಸ್ ಮಾಡಿ ಹೇಳ್ರಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.